ನನ್ನ ಹೆಸರು ಅನುಷ್ಕಾ ಶ್ರೀಶೈಲ್ ಹಿರೇಮಠ್. ನಾನು ಇವತ್ತು ಸ್ವರ ರಾಮಾಯಣವನ್ನು ಹೇಳುತ್ತೇನೆ. ಅ ಅಯೋಧ್ಯೆಯ ರಾಜ ದಶರಥ. ಆ ಆತನ ಮಗನೇ ಶ್ರೀರಾಮಚಂದ್ರ. ಇ ಈತನ ಹೆಂಡತಿ ಸೀತಾದೇವಿ. ಈ ಈಕೆ ಜನಕರಾಜನ ಮಗಳು. ಉ ಉತ್ತಮ ಆದರ್ಶ ಇವರ ಜೀವನ. ಊರಿನವರಿಗೆ ಇವರನ್ನು ಕಂಡರೆ ತುಂಬ ಪ್ರೀತಿ. ಋಷಿಮುನಿಗಳಿಗೆ ಅಯೋಧ್ಯೆ ತಪೋಭೂಮಿ. ಎ ಎಲ್ಲರೂ ಸೀತೆ ರಾಮರನ್ನು ಕಂಡರೆ ತುಂಬ ಪ್ರೀತಿಯಿಂದ ವರ್ತಿಸುತ್ತಿದ್ದರು. ಏಕಾಏಕಿ ಇವರ ಜೀವನದಲ್ಲಿ ಒಂದು ಬಿರುಗಾಳಿ ಬೀಸಿತ್ತು. ಐ ಐಕ್ಯತೆ ಒಡೆಯಿತು. ಓ ಒಂದೇ ಮಾತಿನಲ್ಲಿ ರಾಮನನ್ನು ಕಾಡಿಗೆ ಅಟ್ಟಿ ಭರತನನ್ನು ಪಟ್ಟ ಕಟ್ಟಲು ಕೈಕೆ ಹಠ ಹಿಡಿದಳು. ಓ ಓ ರಾಮ ಎಂದು ದಶರಥ ಪ್ರಾಣ ಬಿಟ್ಟನು. ಔ ಔದಾರ್ಯದಿಂದ ಭರತನು ಕಾಡಿಗೆ ಹೋಗಿ ರಾಮನ ಪಾದುಕೆಗಳನ್ನು ಹೊತ್ತು ತಂದ. ಅಂ ಅಂಜಲಿ ಬದ್ಧನಾಗಿ ರಾಮನ ಆದೇಶವನ್ನು ಪಾಲಿಸಲು ಭರತ ರಾಜ್ಯವನ್ನು ಆಳಿದ. ಆಹಾ ಆಹಾ, ಎಂಥ ಸೋದರ ಪ್ರೇಮವಯ್ಯ. ಧನ್ಯವಾದಗಳು.